ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಕಾರ್ಯಕ್ರಮ ನಿರೂಪಣೆ ಮಾಡೋದು ಹೇಗೆ ಅಂತ ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಪೂರ್ತಿಯಾಗಿ ನೋಡಿ. ಕಾರ್ಯಕ್ರಮ ನಿರೂಪಣೆ ಪೂರ್ತಿ ವಿಡಿಯೋ ತಪ್ಪದೆ ನೋಡಿ. ಅದ್ಭುತ ಕಾರ್ಯಕ್ರಮ ನಿರೂಪಣೆಯನ್ನು ಮಾಡುವುದು ಹೇಗೆ ಅಂತ ತಿಳ್ಕೊಳ್ಳೋದಕ್ಕೋಸ್ಕರ ಬನ್ನಿ. ಬೆಸ್ಟ್ ಔಟ್ಸ್ಟ್ಯಾಂಡಿಂಗ್ ನಿರೂಪಣೆ ಮಾಡುವುದು ಹೇಗೆ ಅಂತ ಈ ಒಂದು ವಿಡಿಯೋ ಮುಖಾಂತರ ತಿಳಿಯೋಣ. ನೋಡಿ, ಶಾಲೆ ಕಾಲೇಜಿನಲ್ಲಿ ಕಾರ್ಯಕ್ರಮಗಳು ಸರ್ವೇ ಸಾಮಾನ್ಯ. ಶಾಲೆ ಕಾಲೇಜುಗಳಲ್ಲಿ ಕಾರ್ಯಕ್ರಮಗಳು ವರ್ಷ ಪೂರ್ತಿ ಇರ್ತವೆ. ಈ ಎಲ್ಲ ಕಾರ್ಯಕ್ರಮಗಳ ಕೇಂದ್ರ ಬಿಂದು ಅಂದರೆ ಅದು ನಿರೂಪಣೆ ಮಾಡುವವರು. ಬನ್ನಿ ಹಾಗಾದರೆ ಅದ್ಭುತವಾದಂತಹ ಕಾರ್ಯಕ್ರಮ ನಿರೂಪಣೆ ಮಾಡುವುದು, ಮಧ್ಯೆ ಮಧ್ಯೆ ನುಡಿಮುತ್ತುಗಳನ್ನು, ವಚನಗಳನ್ನು, ಹಾಗೆಯೇ ನುಡಿಮುತ್ತುಗಳು ಹೇಗೆ ಬಳಸಬೇಕು ಅನ್ನೋದನ್ನು, ಧ್ವನಿಯ ಏರಿಳಿತ ಹೇಗಿರಬೇಕು ಎಂಬುದನ್ನು ಖಂಡಿತ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳಬಹುದು. ನೋಡಿ, ಕಾರ್ಯಕ್ರಮ ನಿರೂಪಣೆ ಮಾಡಬೇಕಾದ್ರೆ ಮಧ್ಯೆ ಮಧ್ಯೆ ನಾವು ನುಡಿಮುತ್ತುಗಳನ್ನು ಬಳಸುವುದು ಹೇಗೆ, ವಚನಗಳನ್ನು ಬಳಸುವುದು ಹೇಗೆ, ಹಾಗೆ ಧ್ವನಿಯ ಏರಿಳಿತವನ್ನು ಮಾಡೋದು ಹೇಗೆ ಎಂಬುದನ್ನು ಈ ಒಂದು ವಿಡಿಯೋ ಮುಖಾಂತರ ತಿಳಿದುಕೊಳ್ಳಬಹುದು. ಮೊದಲಿಗೆ ನಾನಿಲ್ಲಿ ಒಂದು ನುಡಿಮುತ್ತನ್ನು ತಗೊಂಡಿದ್ದೀನಿ. ದಯವಿಲ್ಲದ ಧರ್ಮದಾವುದಯ್ಯ, ದಯವೇ ಬೇಕು ಸಕಲ ಪ್ರಾಣಿಗಳಲ್ಲಿಯೂ, ದಯವೇ ಧರ್ಮದ ಮೂಲವಯ್ಯ. ಮತ್ತೊಮ್ಮೆ ನೋಡಿ, ದಯವಿಲ್ಲದ ಧರ್ಮದಾವುದಯ್ಯ, ದಯವೇ ಬೇಕು ಸಕಲ ಪ್ರಾಣಿಗಳಲ್ಲಿಯೂ, ದಯವೇ ಧರ್ಮದ ಮೂಲವಯ್ಯ. ನೆಕ್ಸ್ಟು, ಜಗಜ್ಯೋತಿ ಬಸವಣ್ಣನವರ ಈ ಅದ್ಭುತ ವಚನವನ್ನು ಸ್ಮರಿಸುತ್ತಾ ಈ ಒಂದು ಕಾರ್ಯಕ್ರಮ ಆರಂಭಿಸೋಣ. ಇಲ್ಲಿ ನುಡಿಮುತ್ತನ ಹೇಳಿದೆ, ಅದಾದಮೇಲೆ ಜಗಜ್ಯೋತಿ ಬಸವಣ್ಣನವರ ಈ ಅದ್ಭುತ ವಚನವನ್ನು ಸ್ಮರಿಸುತ್ತಾ ಈ ಒಂದು ಕಾರ್ಯಕ್ರಮ ಆರಂಭಿಸೋಣ ಅಂತ ಸ್ಟಾರ್ಟ್ ಮಾಡಿ. ಆದರೆ ಭಾಷಣ ಮಾಡಬೇಕಾದ್ರೆ ನೀವು ನಿಲ್ಲುವಂತಹ ಸ್ಟೈಲ್, ಡ್ರೆಸ್ ಸೆನ್ಸ್, ನಗುವಿನ ಮುಖ, ವೇದಿಕೆಯಲ್ಲಿರುವವರೆಲ್ಲರನ್ನೂ ನೋಡಿ ಮಾತನಾಡುವುದು, ಅದು ಯಾವುದೇ ಕಾರ್ಯಕ್ರಮ ಇರಬಹುದು. ನೋಡಿ, ಯಾವುದೇ ಕಾರ್ಯಕ್ರಮ ಇರಬಹುದು, ನಿರೂಪಣೆ ಮಾಡುವಂತಹವರು ನಿಲ್ಲುವಂತಹ ಸ್ಟೈಲನ್ನು ಅಭ್ಯಾಸ ಮಾಡ್ಕೋಬೇಕು. ಹಾಗೆ ಡ್ರೆಸ್ ಸೆನ್ಸನ್ನು ಅಭ್ಯಾಸ ಮಾಡ್ಕೋಬೇಕು. ನಗುವಿನ ಮುಖ, ವೇದಿಕೆಯಲ್ಲಿ ಇರತಕ್ಕಂತಹ ಎಲ್ಲರನ್ನ ಕೂಡ ನೋಡಿ ಮಾತನಾಡುವುದನ್ನು ಕಲಿಬೇಕು. ಯಾವುದೇ ಕಾರ್ಯಕ್ರಮ ಇರಬಹುದು, ಅಲ್ಲಿ ಒಂದು ವಚನ, ನುಡಿಮುತ್ತು, ಕವನವನ್ನು ಹೇಳ್ತಾ ಕಾರ್ಯಕ್ರಮ ಆರಂಭಿಸಬೇಕು.
ನೋಡಿ, ಕಾರ್ಯಕ್ರಮ ಆರಂಭಿಸುವಾಗ ಒಂದು ವಚನವನ್ನು ತಗೋಬಹುದು ಅಥವಾ ಒಂದು ನುಡಿಮುತ್ತನ್ನು ತಗೋಬಹುದು ಅಥವಾ ಒಂದು ಕವನವನ್ನು ತೆಗೆದುಕೊಂಡು ಹೇಳುವುದರ ಮೂಲಕ ಕಾರ್ಯಕ್ರಮವನ್ನು ಆರಂಭಿಸಬೇಕು. ಯಾವ ರೀತಿಯಾಗಿ ನೋಡಿ, ಈ ಸುಂದರ ಶುಭ ಮುಂಜಾನೆಯಂದು, ಮುಂಜಾನೆ ಆಗಿದ್ದರೆ ಮುಂಜಾನೆ ಅಥವಾ ಸಂಜೆ ಆಗಿತ್ತು ಅಂತ ಇಟ್ಕೊಳ್ಳಿ. ಆಗ ಈ ಸುಂದರ ಶುಭ ಸಂಜೆಯಂದು ವೇದಿಕೆಯ ಮೇಲಿರುವ ತಮ್ಮೆಲ್ಲರ ಅನುಮತಿಯ ಮೇರೆಗೆ ಈ ಕಾರ್ಯಕ್ರಮವನ್ನು ಆರಂಭಿಸುತ್ತಿದ್ದೇನೆ. ನೋಡಿ, ವಾಯ್ಸನ್ನು ಯಾವ ರೀತಿಯಾಗಿ ನೀವು ಮಾಡ್ಯುಲೇಷನ್ ಮಾಡಬೇಕು, ವಾಯ್ಸನ್ನು ಯಾವ ರೀತಿಯಾಗಿ ನೀವು ಸುಂದರವಾಗಿ ಬಳಸಬೇಕು ನೋಡಿ. ಈ ಸುಂದರ ಶುಭ ಮುಂಜಾನೆಯಂದು ವೇದಿಕೆಯ ಮೇಲಿರುವ ತಮ್ಮೆಲ್ಲರ ಅನುಮತಿಯ ಮೇರೆಗೆ ಈ ಕಾರ್ಯಕ್ರಮವನ್ನು ಆರಂಭಿಸುತ್ತಿದ್ದೇನೆ. ಅಥವಾ ಇದು ಮುಂಜಾನೆ ಆಗಿದ್ದರೆ ಅಥವಾ ಸಂಜೆ ಆಗಿದ್ದರೆ, ಈ ಸುಂದರ ಶುಭ ಸಂಜೆಯಂದು ವೇದಿಕೆಯ ಮೇಲಿರುವ ತಮ್ಮೆಲ್ಲರ ಅನುಮತಿಯ ಮೇರೆಗೆ ಈ ಕಾರ್ಯಕ್ರಮವನ್ನು ಆರಂಭಿಸುತ್ತಿದ್ದೇನೆ. ಆದಮೇಲೆ ನಮ್ಮ ಈ ನಾಡು ತನ್ನದೇ ಆದಂತಹ ಅದ್ಭುತ ಪರಂಪರೆಯನ್ನು ಹೊಂದಿದೆ. ಅದು ಎಲ್ಲ ಶುಭ ಕಾರ್ಯಗಳಿಗೆ ದೇವರನ್ನು ಪ್ರಾರ್ಥಿಸುವುದು. ಅದರಂತೆ ಈ ಶುಭ ಗಳಿಗೆಯಲ್ಲಿ ಪ್ರಾರ್ಥನಾ ಗೀತೆಯ ಮೂಲಕ ಪ್ರಾರಂಭಿಸುತ್ತಿದ್ದೇನೆ. ನೋಡಿ, ಅದ್ಭುತ ಪರಂಪರೆಯನ್ನು ಹೊಂದಿದೆ ಈ ನಾಡು. ಅದು ಎಲ್ಲ ಶುಭ ಕಾರ್ಯಗಳಿಗೆ ದೇವರನ್ನು ಪ್ರಾರ್ಥಿಸುವುದು. ಅದರಂತೆ ಈ ಶುಭ ಗಳಿಗೆಯಲ್ಲಿ ಪ್ರಾರ್ಥನಾ ಗೀತೆಯ ಮೂಲಕ ಪ್ರಾರಂಭಿಸುತ್ತಿದ್ದೇನೆ. ನೋಡಿ, ನಮ್ಮ ಪರಂಪರೆಯಲ್ಲಿ ನಾವು ಯಾವುದೇ ಕಾರ್ಯಕ್ರಮ ಆರಂಭ ಮಾಡಬೇಕಾದ್ರೂ ಕೂಡ ಒಂದು ಪ್ರಾರ್ಥನೆಯನ್ನು ಹಾಡ್ತೀವಿ. ಅದೇ ರೀತಿಯಾಗಿ ಈ ಎಲ್ಲ ಶುಭ ಕಾರ್ಯಗಳಿಗೆ ದೇವರನ್ನು ಪ್ರಾರ್ಥಿಸುವುದಂತಹ ನಾವು ಈ ಸಂದರ್ಭದಲ್ಲಿಯೂ ಕೂಡ ಈ ಶುಭ ಗಳಿಗೆಯಲ್ಲೂ ಕೂಡ ಪ್ರಾರ್ಥನಾ ಗೀತೆಯ ಮೂಲಕ ಪ್ರಾರಂಭಿಸುತ್ತಿದ್ದೇನೆ ಎಂಬುದಾಗಿ ಹೇಳ್ತಾ ಇದ್ದೀವಿ ಇಲ್ಲಿ. ಅದಾದ ನಂತರ ಈ ಸುಂದರ ಕಾರ್ಯಕ್ರಮದಲ್ಲಿ ತಮ್ಮ ಸುಮಧುರ ಕಂಠದೊಂದಿಗೆ ಹಾಡಲು ಬರುತ್ತಿದ್ದಾರೆ. ನೋಡಿ, ಈ ಸುಂದರ ಕಾರ್ಯಕ್ರಮದಲ್ಲಿ ತಮ್ಮ ಸುಮಧುರ ಕಂಠದೊಂದಿಗೆ ಹಾಡಲು ಬರುತ್ತಿದ್ದಾರೆ ಅಂತ ಹೇಳಿ ಕುಮಾರಿ ಅಥವಾ ಕುಮಾರ ಅಥವಾ ಶ್ರೀ. ಇದನ್ನು ಯಾವ ರೀತಿಯಾಗಿ ಬಳಸಬೇಕು ಅಂದರೆ, ಹೆಣ್ಮಕ್ಳು ಹುಡುಗಿರಾಗಿದ್ದರೆ ಕುಮಾರಿ, ಹುಡುಗರಾಗಿದ್ದರೆ ಕುಮಾರ, ಅಥವಾ ಇಲ್ಲಿ ಮದುವೆ ಆಗಿರುವಂತಹವರಾಗಿದ್ದರೆ ಗೌರವ ಸೂಚಕವಾಗಿ ಶ್ರೀಯುತರಾದ ಅಥವಾ ಶ್ರೀಮತಿ, ಶ್ರೀ ಆ ಥರ ನೀವು ಪದವನ್ನು ಬಳಸಬೇಕು. ನೆಕ್ಸ್ಟು, ಮುಂದಿನ ಒಂದು ಸಾಲುಗಳನ್ನು ನೋಡಿ. ಸಂಗೀತ ನಾದ ಎಲ್ಲರನ್ನೂ ಮುದಗೊಳಿಸುತ್ತದೆ. ತಮ್ಮ ಸುಮಧುರ ಕಂಠದಿಂದ ಪ್ರಾರ್ಥನೆಯ ಹಾಡನ್ನು ಹಾಡಿದಂತಹ ಶ್ರೀ, ಇಲ್ಲಿ ಹೆಸರನ್ನು ಸೇರಿಸ್ಕೊಳ್ಳಿ. ನಾನಿಲ್ಲಿ ಶ್ರೀ ಸುಮಾರವರಿಗೆ ಧನ್ಯವಾದಗಳು ಅಂತ ಹೇಳ್ತೀನಿ. ಇಲ್ಲಿ ಯಾರು ಪ್ರಾರ್ಥನೆಯನ್ನು ಮಾಡ್ತಾರೆ ಅವರ ಹೆಸರನ್ನು ಸೇರಿಸ್ಕೊಳ್ಳಿ. ಇಲ್ಲೂ ಅಷ್ಟೇ ಕುಮಾರಿ ಹೆಸರನ್ನು ಹಾಕಿ, ಕುಮಾರ ಹೆಸರನ್ನು ಹಾಕಿ, ಅಥವಾ ಶ್ರೀಯುತ ಅಥವಾ ಶ್ರೀ ಅಂತ ಇದ್ದರೆ ಅವರ ಹೆಸರನ್ನ ಹಾಕ್ಕೊಳ್ಳಿ. ಇಲ್ಲಿ ಕುಮಾರಿ ಆಗಿದ್ದರೆ ಕುಮಾರಿ, ಕುಮಾರ ಆಗಿದ್ದರೆ ಕುಮಾರ, ಕುಮಾರಿ ಸುಮಾ ಅಥವಾ ಕುಮಾರ ರಾಜು ಅಥವಾ ಶ್ರೀ ಗೀತಾ, ಈ ಥರ ಯಾವುದಾದ್ರೂ ಹೆಸರನ್ನು ನೀವಿಲ್ಲಿ, ನೀವು ಯಾರು ಮಾಡ್ತಾ ಇರ್ತಾರೆ, ಸಂಗೀತ ಹಾಡ್ತಾ ಇರ್ತಾರೆ, ಪ್ರಾರ್ಥನೆಯನ್ನು ಹಾಡ್ತಾ ಇರ್ತಾರೆ, ಅವರ ಹೆಸರನ್ನು ಇಲ್ಲಿ ಹಾಕ್ಕೋಬೇಕು. ಅದಾದ ನಂತರ ಸಂಗೀತನಾದ ಎಲ್ಲರನ್ನ ಮುದಗೊಳಿಸುತ್ತದೆ. ತಮ್ಮ ಸುಮಧುರ ಕಂಠದಿಂದ ಪ್ರಾರ್ಥನೆಯ ಹಾಡನ್ನು ಹಾಡಿದಂತಹ ಶ್ರೀ ಡ್ಯಾಶ್ ಅವರ ಹೆಸರನ್ನು ಹಾಕ್ಕೊಳ್ಳಿ, ರವರಿಗೆ ಧನ್ಯವಾದಗಳು ಅಂತ ಹೇಳಬೇಕು. ಅದಾದ ನಂತರ ಈಗ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಗಣ್ಯರನ್ನ ಪ್ರೀತಿಯಿಂದ ಹೂಗುಚ್ಛವನ್ನು ನೀಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಸ್ವಾಗತಿಸಲು ಬರುತ್ತಿದ್ದಾರೆ. ನೋಡಿ, ಈಗ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಗಣ್ಯರನ್ನ ಪ್ರೀತಿಯಿಂದ ಹೂಗುಚ್ಛವನ್ನು ನೀಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಸ್ವಾಗತಿಸಲು ಬರುತ್ತಿದ್ದಾರೆ. ಆದಮೇಲೆ ಶ್ರೀ ಅವರ ಹೆಸರನ್ನ ಹಾಕ್ಕೊಂಡು ರವರು, ಉದಾಹರಣೆಗೆ ಶ್ರೀ ಸುಮಾರವರು. ನಾನಿಲ್ಲಿ ಒಂದು ಹೆಸರು ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ಇಲ್ಲಿ ನಿಮ್ಮ ಯಾರ ಹೆಸರು ಇರುತ್ತೋ ಸ್ವಾಗತ ಭಾಷಣವನ್ನು ಮಾಡ್ತಾ ಇರ್ತಾರಲ್ವ, ಅವರ ಹೆಸರನ್ನು ನೀವು ಇಲ್ಲಿ ಸೇರಿಸ್ಕೋಬೇಕು. ನೆಕ್ಸ್ಟು ಅವರು ಸ್ವಾಗತವನ್ನು ಕೋರಿದ್ದಾದಮೇಲೆ ಗಣ್ಯರನ್ನು ಆತ್ಮೀಯವಾಗಿ ಹೂಗುಚ್ಛವನ್ನು ನೀಡುವುದರ ಮೂಲಕ ಸ್ವಾಗತಿಸಿದ ಶ್ರೀ ರವರಿಗೆ ಧನ್ಯವಾದಗಳು, ಅವರ ಹೆಸರನ್ನ ಹಾಕ್ಕೊಳ್ಳಿ. ನೋಡಿ, ಗಣ್ಯರನ್ನ ಆತ್ಮೀಯವಾಗಿ ಹೂಗುಚ್ಛವನ್ನು ನೀಡುವುದರ ಮೂಲಕ ಸ್ವಾಗತಿಸಿದ ಶ್ರೀ ಅವರ ಹೆಸರನ್ನ ಹೇಳ್ತಾ ರವರಿಗೆ ಧನ್ಯವಾದಗಳು. ನೆಕ್ಸ್ಟ್, ಇದೀಗ ಕಾರ್ಯಕ್ರಮ ಕುರಿತು ಪ್ರಾಸ್ತಾವಿಕ ನುಡಿಗಳನ್ನು ನಮ್ಮ ಸಂಸ್ಥೆಯ ಅಥವಾ ಶಾಲೆಯ ಅಥವಾ ಕಾಲೇಜಿನ ಅವರಾದಂತಹ ಅವರ ಹೆಸರನ್ನು ಹೇಳ್ತಾ ರಾಧಾ ಶ್ರೀ ಅವರ ಹೆಸರನ್ನು ಹೇಳ್ತಾ ರವರು ಕಾರ್ಯಕ್ರಮದ ಕುರಿತು ಪ್ರಾಸ್ತಾವಿಕ ನುಡಿಗಳನ್ನು ಆಡಲಿದ್ದಾರೆ. ನೋಡಿ, ಇದೀಗ ಕಾರ್ಯಕ್ರಮ ಕುರಿತು ಪ್ರಾಸ್ತಾವಿಕ ನುಡಿಗಳನ್ನು ತಮ್ಮ ಸಂಸ್ಥೆಯ ಶಾಲೆ ಆಗಿದ್ದರೆ ಶಾಲೆ, ಕಾಲೇಜಾಗಿದ್ದರೆ ಕಾಲೇಜು ಅವರ ಹೆಸರನ್ನು ಹೇಳ್ತಾ ರಾಧಾ ಶ್ರೀ ಗೌರವ ಸೂಚಕ ಅವರ ಹೆಸರನ್ನ ಹೇಳ್ತಾ ರವರು ಕಾರ್ಯಕ್ರಮದ ಕುರಿತು ಪ್ರಾಸ್ತಾವಿಕ ನುಡಿಗಳನ್ನು ಹಂಚಿಕೊಳ್ಳಲು ಸ್ವಾಗತಿಸುತ್ತೇನೆ. ಅದಾದ ನಂತರ ಪ್ರಾಸ್ತಾವಿಕ ನುಡಿಗಳನ್ನು ಹಂಚಿಕೊಂಡ ಶ್ರೀಯುತರಿಗೆ ಧನ್ಯವಾದಗಳು. ಯಾರು ಪ್ರಾಸ್ತಾವಿಕ ನುಡಿಗಳನ್ನು ಹಾಡಿರ್ತಾರಲ್ವ, ಅವರಿಗೆ ಧನ್ಯವಾದಗಳನ್ನು ತಿಳಿಸಬೇಕು. ಅದಾದ ನಂತರ ಇದೀಗ ಕಾರ್ಯಕ್ರಮ ಉದ್ಘಾಟನೆ ಶ್ರೀ ರವರಿಂದ. ನೋಡಿ, ಇದೀಗ ಕಾರ್ಯಕ್ರಮ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಯಾರು? ಅವರ ಹೆಸರನ್ನು ಶ್ರೀ ಸುಮಾರ್ ಅವರಿಂದ, ಅಥವಾ ನಾನಿಲ್ಲಿ ಒಂದು ಎಕ್ಸಾಂಪಲ್ ಹೆಸರು ಹೇಳಿದೆ, ಯಾರು ಉದ್ಘಾಟನೆ ಮಾಡ್ತಾ ಇರ್ತಾರೆ ಅವರನ್ನ ಹೆಸರನ್ನ ಹೇಳಬೇಕು. ಅದಾದ ನಂತರ ಉದ್ಘಾಟನೆ ಮಾಡಿದ್ದಾದಮೇಲೆ ಧನ್ಯವಾದಗಳು ಸರ್ ಅಂತ ಹೇಳಬೇಕು. ಅದಾದ ನಂತರ ಈಗ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಮುಖ್ಯ ಅತಿಥಿ ಮಹನೀಯರ ಮಾತುಗಳು. ಈಗ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಮುಖ್ಯ ಅತಿಥಿ ಮಹನೀಯರ ಮಾತುಗಳು ಅಂತ ಹೇಳಿ ತುಂಬ ಅವರು ಮಾತಾಡಿದ್ದಾದಮೇಲೆ ತುಂಬ ಅದ್ಭುತವಾಗಿ ಅಥವಾ ಅರ್ಥಪೂರ್ಣವಾಗಿ ಸೊಗಸಾಗಿ ಮಾತನಾಡಿದ ಅತಿಥಿ ಮಹನೀಯರಿಗೆ ಧನ್ಯವಾದಗಳು. ನೆಕ್ಸ್ಟು ಕಾರ್ಯಕ್ರಮದಲ್ಲಿ ಸನ್ಮಾನ ಬಹುಮಾನ ವಿತರಣೆಗಳನ್ನು ಏನಾದರೂ ಇದ್ದರೆ ಇಲ್ಲಿ ಸೇರಿಸ್ಕೋಬಹುದು ನೀವು. ಓಕೆ, ಕಾರ್ಯಕ್ರಮದಲ್ಲಿ ಸನ್ಮಾನ ಅಥವಾ ಬಹುಮಾನ ಆ ಥರ ವಿತರಣೆ ಮಾಡುವಂತಹ ಪುಸ್ತಕ ವಿತರಣೆ ಇರಬಹುದು, ಇಂಥವೇನಾದರೂ ಇದ್ದಾಗ ಇಲ್ಲಿ ಸೇರಿಸ್ಕೊಳ್ಬಹುದು. ಅದಾದ ನಂತರ ಇದೀಗ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ಶ್ರೀ ರವರಿಂದ ಅಧ್ಯಕ್ಷೀಯ ಮಾತುಗಳು. ಯಾರು ಅಧ್ಯಕ್ಷರಾಗಿ ಆಗಮಿಸಿರ್ತಾರೆ ಅವರ ಮಾತುಗಳಲ್ಲಿ ಇದೀಗ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ಶ್ರೀ ಅವರ ಹೆಸರನ್ನು ಹೇಳ್ತಾ ರವರಿಂದ ಅಧ್ಯಕ್ಷೀಯ ಮಾತುಗಳು ಅಂತ ಹೇಳಬೇಕು. ಅದಾದ ನಂತರ ಅಧ್ಯಕ್ಷರ ನುಡಿಗಳನ್ನು ಸಲ್ಲಿಸಿದ ಶ್ರೀಯುತರಿಗೆ ಧನ್ಯವಾದಗಳು. ಅಧ್ಯಕ್ಷರ ಮಾತುಗಳನ್ನು ಯಾರು ಹಾಡ್ತಾರೆ ಅವರಿಗೆ ಧನ್ಯವಾದಗಳನ್ನು ತಿಳಿಸಬೇಕು. ಅದಾದ ನಂತರ ಈಗ ನಾವು ಕಾರ್ಯಕ್ರಮದ ಕೊನೆಯ ಹಂತವನ್ನು ತಲುಪಿದ್ದೇವೆ. ಸೂರ್ಯೋದಯ ಸೂರ್ಯಾಸ್ತ ಪ್ರಕೃತಿ ಸಹಜ. ನೋಡಿ, ಸೂರ್ಯ ಹುಟ್ಟುವುದು ಹಾಗೆ ಸೂರ್ಯ ಮುಳುಗುವುದು ಪ್ರಕೃತಿ ಸಹಜ ಕ್ರಿಯೆ. ಹುಟ್ಟಿದ ಸೂರ್ಯ ಮುಳುಗುವಂತೆ ಕಾರ್ಯಕ್ರಮದ ಪ್ರಾರಂಭದ ನಂತರ ಮುಗಿಯುವುದು ಕೂಡ ಸಹಜ. ಹಾಗಾಗಿ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸುವುದು ಶ್ರೇಷ್ಠ ಸದ್ಗುಣ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿಗೊಳಿಸಿರುವ ತಮ್ಮೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸಲು ಬರುತ್ತಿದ್ದಾರೆ ಶ್ರೀ ಹೆಸರನ್ನು ಹೇಳ್ತಾ ರವರು. ನೋಡಿ, ಒಂದು ಕಾರ್ಯಕ್ರಮದ ಕೊನೆಯ ಮುಕ್ತಾಯ ಯಾವ ರೀತಿಯಾಗಿದೆ ಅಂದರೆ, ಸೂರ್ಯೋದಯ ಮತ್ತು ಸೂರ್ಯಾಸ್ತ ಪ್ರಕೃತಿಯ ಸಹಜ. ಹುಟ್ಟಿದ ಸೂರ್ಯ ಮುಳುಗುವಂತೆ ಕಾರ್ಯಕ್ರಮದ ಪ್ರಾರಂಭದ ನಂತರ ಮುಗಿಯುವುದು ಕೂಡ ಸಹಜ. ಹಾಗಾಗಿ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸುವುದು ಶ್ರೇಷ್ಠ ಸದ್ಗುಣ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿಗೊಳಿಸಿರುವ ತಮಗೆಲ್ಲರಿಗೂ ಕೂಡ ವಂದನೆಗಳನ್ನು ಸಲ್ಲಿಸಲು ಬರುತ್ತಿದ್ದಾರೆ ಶ್ರೀ ಡ್ಯಾಶ್ ರವರು. ಇದಾಗಿದೆ ಸ್ನೇಹಿತರೆ, ಒಂದು ಅದ್ಭುತವಾದಂತಹ ಕಾರ್ಯಕ್ರಮ ನಿರೂಪಣೆ ಮಾಡುವಂತಹ ಸ್ಕ್ರಿಪ್ಟ್.
ಈ ಒಂದು ವಿಡಿಯೋದಲ್ಲಿ ಕಾರ್ಯಕ್ರಮ ನಿರೂಪಣೆ ಮಾಡುವುದು ಹೇಗೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ತಪ್ಪದೇ ಒಂದು ಲೈಕನ್ನು ಕೊಡಿ. ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕನ್ನು ಕೊಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.